ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಾಟ್ಯಮಯೂರಿ ಕುಮಾರಿ ಪೃಥ್ವಿ ಹೆಗಡೆಗೆ ಸ್ವಾಮಿ ವಿವೇಕಾನಂದ ಕಲಾಭೂಷಣ ರಾಜ್ಯ ಪ್ರಶಸ್ತಿ ಪ್ರದಾನ. ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು, ವಿಜಯಪುರ ಜಿಲ್ಲಾ ಹಾಗೂ ತಾಲೂಕು ಘಟಕ ಮುದ್ದೇಬಿಹಾಳ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ, ಕನ್ನಡ ಜಾನಪದ ಪರಿಷತ್ ಮಹಿಳಾ ಘಟಕ, ಜಾನಪದ ಯುವ ಬ್ರಿಗೇಡ್ ಹಾಗೂ ಸಾಧನ ಮಹಿಳಾ ಒಕ್ಕೂಟ ಮುದ್ದೇಬಿಹಾಳ ಮತ್ತು ಧರ್ಮಯುದ್ಧದ ದಿನ ಪತ್ರಿಕಾ ಬಳಗ ಮುದ್ದೇಬಿಹಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭ ದಿನಾಂಕ 5/2/2025ರಂದು ಶ್ರೀ ಸಿದ್ದೇಶ್ವರ ವೇದಿಕೆ ಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶ್ರೀ ಪುಂಡಲೀಕ ಮುರಾಳ, ಜಿಲ್ಲಾ ಕರ್ನಾಟಕ ರಾಜ್ಯ ಯುವ ಸಂಘ ಒಕ್ಕೂಟ ವಿಜಯಪುರ ಇವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪೂಜ್ಯರು ಹಾಗೂ ಶ್ರೀ CS Nadagouda ಅಪ್ಪಾಜಿ, ಶಾಸಕರು ಮುದ್ದೇಬಿಹಾಳ, ಗುರುರಾಜ ಹೊಸಕೋಟೆ, ಡಾಕ್ಟರ್ ಎಸ್ ಬಾಲಾಜಿ, ಶ್ರೀ ಸೋಮಲಿಂಗ ಗೆಣ್ಣೂರ, ಹಲವಾರು ಕಲಾವಿದರು ಹಾಗೂ ಗಣ್ಯಮಾನ್ಯರ ಸಮ್ಮುಖದಲ್ಲಿ ನಾಟ್ಯ ಮಯೂರಿ ಕುಮಾರಿ ಪೃಥ್ವಿ ಎಂ ಹೆಗಡೆ ಇವರಿಗೆ ಸ್ವಾಮಿ ವಿವೇಕಾನಂದ ಲೋಕಭೂಷಣ ರಾಜ್ಯ ಸದ್ಭಾವನಾ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಶ್ರೀ ವಿನೋದ್ ಕುಮಾರ ಚಿಕ್ಕಮಠ ಇವರ ಹತ್ತಿರ ಭರತನಾಟ್ಯ ಹಾಗೂ ಜಾನಪದ ನೃತ್ಯ 8 ವರ್ಷಗಳ ಕಾಲ ತರಬೇತಿ ಪಡೆದು ಕರ್ನಾಟಕ, ಕೇರಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಹಾಗೂ ಚಂದನ ವಾಹಿನಿಯಲ್ಲಿ ಹಾಗೂ ಶ್ರೀ ಬಸವ ವಾಹಿನಿಯಲ್ಲಿ ತಮ್ಮ ಭರತನಾಟ್ಯ ಹಾಗೂ ಜಾನಪದ ನೃತ್ಯ ಪ್ರದರ್ಶನ ನೀಡಿ ರಾಜ್ಯ ಮತ್ತು ಅಂತಾರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಹಲವಾರು ಪ್ರಶಸ್ತಿಗಳನ್ನು ಪಡೆದು ಇಲ್ಲಿವರೆಗೆ 992 ನೃತ್ಯ ಪ್ರದರ್ಶನ ನೀಡುವ ವಿದ್ಯಾರ್ಥಿನಿಗೆ ಈಗ ಹಲವಾರು ಜಿಲ್ಲಾ ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಅಂತಾರಾಜ್ಯ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದು ಶಾಲೆಗೆ ಹಾಗೂ ತಾಳಿಕೋಟೆಗೆ ಕೀರ್ತಿ ತಂದಿರ್ತಾರೆ. ವಿದ್ಯಾರ್ಥಿನಿಗೆ ಇನ್ನೂ ಹಲವಾರು ಪ್ರಶಸ್ತಿ ಲಭಿಸಲಿ ಅಂತ ತಾಳಿಕೋಟೆ ಜನತೆ, ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಹಾಗೂ ನೃತ್ಯ ಶಿಕ್ಷಕ ಶ್ರೀ ವಿನೋದ್ ಕುಮಾರ್ ಚಿಕ್ಕಮಠ, ಅಧ್ಯಕ್ಷರು ಹಾಗೂ ನೃತ್ಯ ಶಿಕ್ಷಕರು ಶ್ರೀ ವಿರಕ್ತೇಶ್ವರ ಭರತನಾಟ್ಯ ತರಬೇತಿ ಸಂಸ್ಥೆ ತಾಳಿಕೋಟೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ವಿಜಯಪುರದ ನಮ್ಮ ಜಿಲ್ಲೆಯ ನಮ್ಮ ಪುಟಾಣಿ ಇದೀಗ ತಮ್ಮ ಮುಂದೆ ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್. ಕುಮಾರಿ ಪೃಥ್ವಿ ಎಂ ಹೆಗಡೆ. ಅಕ್ಕರೆಯ ಮಹಿಳೆಗೆ ಅಕ್ಷರ ಏಕೆ ಎನ್ನುವರಿ, ವರದಕ್ಷಿಣೆಯ ನೆಪದಲ್ಲಿ ಸುಲಿಗೆ ಮಾಡುವಿರಿ, ಮನೆಯ ಮಗಳೆಂದರೆ ಮಹಾರಾಣಿ ಎನ್ನುವಿರಿ, ಎರಡು ಹೆಣ್ಣೆಂದರೆ ಮಕ್ಕಳೆಂದರೆ ಅಯ್ಯೋ ಎನ್ನುವಿರಿ. ಬನ್ನಿ, ಸಮಾಜದ ತಿದ್ದುವ ಕಡೆಗೆ ಸಾಗೋಣ, ತೆರೆದ ಹೃದಯದಿ ಮಹಿಳೆಯನ್ನ ಗೌರವಿಸೋಣ. ಈ ಮಹಿಳೆಯನ್ನ ಗೌರವಿಸುವುದಕ್ಕೆ ಸಾಕ್ಷಿಯಾಗಿ ಇದು ಇವತ್ತಿನ ದಿನ ಈ ವೇದಿಕೆ. ಒಮ್ಮೆ ಪ್ರೀತಿಯ ಚಪ್ಪಾಳೆ ತಮ್ಮೆಲ್ಲರ ಮೂಲಕ ನಾವು ಆಶಿಸ್ತಾ ಇದ್ದೇವೆ. ಅಭಿನಂದನೆಗಳು ಆ ಪುಟಾಣಿಗೆ.
ಹೆಣ್ಣು ಹುಟ್ಟಿದರೆ ಹುಣ್ಣು ಎನ್ನುವರು, ಗಂಡು ಹುಟ್ಟಿದರೆ ಪೇಡೆ ಹಂಚುವರು. ಹೆಣ್ಣು ಹುಟ್ಟಿದರೆ ಹೊರೆ ಎನ್ನುವರು, ಗಂಡು ಹುಟ್ಟಿದರೆ ದೊರೆ ಎನ್ನುವರು ಎನ್ನುವ ಒಂದು ಕಾಲ ಇತ್ತು. ಹಿಂದೆ ಒಂದು ಮಾತಿತ್ತು, ಆರತಿಯನ್ನ ಬೆಳಗಲಿಕ್ಕೆ ಮಗಳು, ಕೀರ್ತಿಯನ್ನ ಬೆಳಗಲಿಕ್ಕೆ ಮಗ ಎನ್ನುವ ಮಾತಿತ್ತು. ಆದ್ರೆ ಬದಲಾದ ಕಾಲಘಟ್ಟದಲ್ಲಿ ಇವತ್ತು ಹೆಣ್ಣು ತಾನು ಅತ್ಯಂತ ಶಕ್ತಿವಂತ ಅನ್ನುವುದನ್ನು ತೋರಿಸ್ತಾ, ಆರತಿಯನ್ನ ಬೆಳಗುವವಳು ನಾನೇ, ಕೀರ್ತಿಯನ್ನ ತರುವವಳು ನಾನೇ ಎನ್ನುವ ಸಂಕಲ್ಪದೊಂದಿಗೆ ಮುನ್ನುಗ್ಗುತ್ತಾ ಈ ನಾಡಿನಲ್ಲಿ ತನ್ನ ಶಕ್ತಿಯನ್ನ ಸಾದರಪಡಿಸ್ತಾ ಇರುವ ಇಡೀ ಮಹಿಳಾ ಕುಲದ ಪ್ರತಿನಿಧಿಯಾಗಿ ಇವತ್ತು ಬಾಲ ಪ್ರತಿಭೆ ಪುಟಾಣಿ Prithvi Hegde ಪ್ರಶಸ್ತಿಯನ್ನ ಸ್ವೀಕರಿಸಿಕೊಳ್ತಾ ಇದೆ.
ಹಲೋ,
ಈ ಮಗುವಿಗೆ ಜೋರಾದ ಅಭಿಮಾನದ ಚಪ್ಪಾಳೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾನು ಎನ್ನುವ ಈ ಮಗುವಿಗೆ ಧನ್ಯವಾದಗಳು ಮಗು. ಇದೀಗ.
ಇದೀಗ ಕುಮಾರ್ ರೋಹಿತ್ ಮುರಾಳ್, ಬಾಗಲಕೋಟೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.